ಶಣವಕ್ಕ ಶಣವಕ್ಕ ಅದೇ ಅನುವೆ ಮನ್ಯಾಗ?
ಹ್ಞೂ ಅದಿನ ಬರ್ರವ, ಯಾರು ಬಂದಿರಿ? ಬರ್ರಿ ಒಳಗೆ ಬರ್ರಿ.
ಅಯ್ಯ ನಾನ ಇದ್ದೀನಿ ಯವ್ವ, ಮತ್ತೆ ಯಾರು ಬರ್ತಾರ? ನಾನ ಬಂದಿ ನೋಡು.
ಯಾರವ? ಹಾಂ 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 ನಿಂಗವ್ವ, ನೀ ಬಂದಿಯೇನು ನಮ್ಮ ಮನೆಗೆ? ಹಾಂ, ಯಾಕ ಈ ಕಡೆ ಬಂದದಲ್ವಾ ಗಾಡಿ? ಯಾಕ ಅಕ್ಕನ ಮನೆಗೆ ಹೋಗೋದು ತಪ್ಪಿ ನನ್ನ ಮನೆಗೆ ಬಂದೈತೆ ಏನು ಮತ್ತೆ ಗಾಡಿ?
ಅಯ್ಯ ಶಣವಕ್ಕ ಹಂಗೆ ಕತ್ತೀಯ ನೀನು? ಅಲ್ಲ ನಿನ್ನಂತೆಕ ಕಲ್ಸಿತ್ತು, ಅದಕ್ಕೆ ನಿನ್ನ ಬಲ್ಲಿ ಬಂದೆ. ನಿಮ್ಮ ಅಕ್ಕನ ಮನೆಗೆ ಹೋಗ್ತೀನಿ ನಾನು ಯಾವಾಗೂ. ಬಾರಿ ಬಿಡುವ, ಏನು ನಾನು ನಿನ್ನ ಜೊತೆ ಮಾತಾಡಿಲ್ಲ ಏನು ಒಟ್ಟ?
ಹ್ಞೂ, ನನ್ನಂತೆಗೆ ಏನು ಮಾತಾಡ್ತಾವವ ನಿನ್ನವು? ನಿನ್ನ ಎಲ್ಲ ಮಾತು ನಮ್ಮ ಅಕ್ಕನಂತೆಗೆ ಇರ್ತಾವಲ್ಲ, ಅದಕ್ಕೆ ಕೇಳಿದೆ. ಬಾ ಕುಂದ್ರ ಬಾ, ಬಂದಿಯಲ್ಲ ಬಾ, ಯಾಕ ಬಾ ಕುಂದ್ರ ಬಾ.
ಅಯ್ಯ ಏನಿಲ್ಲ ಕೊಡಿ, ಆ ಕಡೆ ಹೊಂಟಿದ್ನ್ಯಾ ಹಂಗ ನಿನ್ನ ಮನೆಗೆ ಹಾಯ್ದು ಹೋದ್ರಾಯ್ತು ಅಂತ ಹೇಳಿ ಬಂದೆ. ಅಂದಂಗ ಮೊಮ್ಮಗಳು ಮದುವೆ ಮಾಡಿರತ್ತಲ್ಲ ಬಾ, ಮತ್ತ ಹುಡುಗ ಭಾರಿ ಅದನಂತ ಬಂದಾರತ್ತ, ಮೊಮ್ಮಗಳು ಹಳೆ ಬಂದಾರತ್ತ ಮತ್ತ.
ಹ್ಞೂ ಬಂದಾರ ನೋಡು ಬಾ, ಇವತ್ತ ಬಂದಾರ ನೋಡು. ಮತ್ತು ಎಲ್ಲ ಸುದ್ದಿ ಗೊತ್ತಾಯ್ತಲ್ಲ, ಮತ್ತೆ ನನ್ನೇನು ಕೇಳೋದೈತಿ?
ಅಯ್ಯ ನಮ್ಮ ಒಳಗ ಮಾತಾಡಕತ್ತಿದ್ರ ಚಂದನ ನೋಡು ಕವಿತಾನ ಗಂಡ ಎಂತ ಚಂದನ, ನೋಡ್ಲಕ್ಕೂ ಚಂದ ಏನ, ಮತ್ತು ಮಕ್ಕಳು ಶ್ರೀಮಂತರತ್ತ, ಹುಡುಗನು ಭಾರಿ ಏನ ಅಂತ ಅನ್ನಕತ್ತಿದ್ರು. ಅದಕ್ಕೆ ಕೇಳಿದ್ರತ್ತ ಬಂದೆ. ಹ್ಞೂ ಭಾರಿ ಏನಂತ ಮೊಮ್ಮಗ ಏನು ಚಲೋ ಆಯ್ತು ಬಿಡುವ, ಮೊಮ್ಮಗಳಿಗೆ ಅಂತೂ ಇಂತೂ ಚಲೋ ಮನಿನೇ ಕೊಟ್ರಿ.
ಹ್ಞೂ ಮತ್ತೆ ಕೊಡ್ಬೇಕಲ್ವ ಚಲೋ ಮನಿಗೆ. ಏನು ಎಂಥದ್ರ ಮನೆ ಕೊಡೋಕೈತಿ, ಒಂದ್ಸಲ ಇರ್ತೈತಿ ಮದುವೆ ಮಾಡೋದು. ಹೇಳಿ ಕೇಳಿ ಮಾಡಿ ಚಲೋ ಮನೆ ಕೊಡಬೇಕು. ಮತ್ತು ಅಂಥ ಪೋರಿಗೆ ಕರ್ಕೊಂಡು ಹೋಗಿ ಎಂಥವನಿಗೆ ಮಾಡ್ಲಕ್ಕೆ ನಿಂತಿದ್ದಲ್ಲವ ನೀನು, ನಿನಗೇನು ಹೇಳ್ಬೇಕು ಮತ್ತೆ?
ಅಯ್ಯ ಶರಣಕ್ಕ, ನಾ ಏನು ಮಾಡ್ಬೇಕಂದಿದ್ದಿಲ್ಲ ಬಿಡುವ. ನನಗೇನೇನು ಅವ್ರ ಮ್ಯಾಗೇನು ದ್ವೇಷ ಐತನು? ಅಲ್ಲ ನಿಮ್ಮ ಮೊಮ್ಮಗಳ ಮ್ಯಾಗ ನನಗೇನು ದ್ವೇಷ ಐತಿ? ಎಲ್ಲ ನಿಮ್ಮ ಅಕ್ಕನೇ ಮಾಡಿದ್ವ, ನಾ ಬ್ಯಾಡ್ ಬ್ಯಾಡತ್ತೆ ಅಂದಿದ್ದೆ. ನಿಮ್ಮ ಅಕ್ಕನೇ ಅಯ್ಯ ಅಂಥ ಹುಡುಗ ಇರಬೇಕು, ಅಂಥವನೇ ಇದ್ರೆ ಹೇಳಿ ಹೇಳತ್ತೇಳಿ ಜೀವ ತಿಂದ ಕೇಸಿಂದ್ರ ಅಂಥ ಹುಡುಗ ಕೊಡ್ಲಕ್ಕೆ ಹೊಂಟಿದ್ರವ. ನಾ ಏನು ಮಾಡ್ಲವ ಇವ, ಏನು ನಾನು ಕೊಡು ಅಂದಿನೇನು? ನೀ ಭಾರಿ ಹೇಳ್ತಿ ಬಿಡುವ.
ಅಲ್ಲ, ಅವ್ರು ಸಗಣಿ ತಿಂತಾರಂತೇಳಿ ನೀನು ತಿಂತೀಯನು ಸಗಣಿ? ನಿನ್ನ ಮೊಮ್ಮಗಳ ಇದ್ದಿದ್ರ ನೀ ಅಂತ ಮನೆಗೆ ಹೋಗಿ ಕೊಡ್ತಿದ್ದ ನೀನು? ಹಾಂ, ಎಂತ ಮಾತಾಡ್ತಿದ್ದಿಲ್ಲ ನನ್ನ ಮುಂದೆ ಬಂದು ಕೂತ್ಕೇಸಿಂದ್ರ ಜರಾರ ಖಬರ್ ಐತಿ ನಿನಗೆ? ನಿನ್ನ ಮನೆ ಹೆಣ್ಮಕ್ಳಾದ್ರೇನು, ಬೇರೆ ಮನೆ ಹೆಣ್ಮಕ್ಳಾದ್ರೇನು? ಹೆಣ್ಮಕ್ಳು ಹೆಣ್ಮಕ್ಳಾಗುದಿಲ್ಲ. ನಿನಗೂ ಮೊಮ್ಮಗಳು ಸರಿನೇ ಆಳಿಲ್ಲ ನನ್ನ ಮೊಮ್ಮಗಳು. ಹೋಗಿ ಹೋಗಿ ಅಂತ ಕುಡ್ಕುಗ ಕಟ್ಲಕ್ ಹೊಂಟಿದ್ದಲ್ಲ, ಏನ ಪುಣ್ಯಕ ನಮಗೆ ಗೊತ್ತಾಯ್ತು, ಹೆಂಗಾರ ಮಾಡ್ಕೆ ತಪ್ಪಿಸ್ಕೇಸಿಂದ್ರ ಚಲೋ ಮನೆ ಹುಡುಕೆ ಕೊಟ್ವಿ, ಇಲ್ಲಾಂದ್ರ ಆ ಪೋರಿ ಜೀವನನ ಹಾಳಾಕಿತ್ತಲ್ಲ ಇವತ್ತು.
ಅಯ್ಯ ಹೌದು ಬಿಡ್ವಾ, ನಂಗೇನಾರು ತಿಳಿಲಿಲ್ಲ. ನಿಮ್ಮ ಅಕ್ಕ ಹೇಳಿದ್ಲಲ್ಲ ಗಂಗವಕ್ಕ, ಆಕಿನ ಮಾತು ಕೇಳಿಸಿಂದ್ರ ಮಾಡಕ್ಕೆ ಹೊಂಟಿದ್ದು ಬಿಡುವ. ಏನ ತಪ್ಪಾಗೈತೆ ಬಿಡುವ, ಈಗ ಯಾಕೆ ಅದು ಮಾತು ಮಾತಾಡೋದು ಅಂತ ಇಂತೂ ಮೊಮ್ಮಗಳ ಜೀವನ ಚಲೋ ಆಕೈತಿಲ್ಲ, ಅಟ್ಟ ಸಾಕ್ಬಿಡು. ಈಗ ಆಗ್ಯದಲ್ಲ ಬಿಡು, ಇನ್ನೇನು ಮಾತಾಡೋದಿತ್ತಿ ಎಲ್ಲ. ನಿನ್ನ ಮಕ್ಕಳಾರ್ಲ ಗಿರ್ಜಿ ರಾಜಿ ಅವ್ರ ಮಾತು ಕೇಳ ಮಾಡಕ್ಕೆ ಹೊಂಟಿದ್ದು, ಇಲ್ಲಾಂದ್ರೆ ನಾ ಏನು ಮಾಡಕ್ಕೆ ಹೋಗಿದ್ದಿಲ್ಲ ಬಿಡುವ. ನನಗೇನು ಪಾಪ ಅವೇ ಮೂರು ಹೆಣ್ಮಕ್ಳವ, ಚಲೋ ಮನೆಗೆ ಸೇರ್ಲತ್ತ ಇತ್ತು ನಂದು, ಸೇರ್ದ್ರಲ್ಲ ಬಿಡು ಅಂತ ಇಂತೂ ಚಲೋ ಮನೆಗೆ ಹೋಗಳಲ್ಲ ಸಾಕ್ಬಿಡು. ದೇವ್ರು ತಣ್ಣ ತಣ್ಣಗಿಟ್ಟಾನ, ಹಂಗೆ ಇರಲಿ ಮತ್ತೆ.
ಅಲ್ಲ ಹುಚ್ಚಿ, ಕೆಡ್ಸೋರು ನೂರು ಮಂದಿ ಇದ್ರ ಕಾಯೋರು ಒಬ್ಬರು ಇರ್ತಾರತ್ತ. ಆ ಮ್ಯಾಲ ದೇವ್ರು ನೋಡ್ತಿರ್ತಾನ, ಯಾರು ಹೆಂಗಾರ ಯಾರು ಹೆಂಗಿಲ್ಲ ಅಂತ ಹೇಳ್ಕೇಸಿಂದ್ರ. ನಮ್ಮ ಸರು ಏನು ಥೋಡೆ ಕಷ್ಟಪಟ್ಟಳನು ನಮ್ಮ ಅಕ್ಕನ ಕೈಯಾಗ, ಅವೆರಡು ನಾದಿನದವ್ರ ಕೈಯಾಗ ಅಟ್ಟೆಲ್ಲ ತಾಳ್ಕೊಂಡು ಬಂದಿದ್ದಕ್ಕೆ ಕಡೆಗೆ ಆಕಿನ ಮಗಳಿಗಾರ ಚಲೋ ಆಕೈತೆ, ಚಲೋ ಆಲಕತ್ತದಿಲ್ಲ, ಅಟ್ಟ ಸಾಕು ಮತ್ತೆ ಇನ್ನೇನು ಮಾಡೋದೈತಿ? ಹ್ಞೂ ಅಂದಂಗ ಯಾಕ ಬಂದಿ ಅಲ್ವಾ ಈ ಕಡೆ, ಮತ್ತೇನು ಸುದ್ದಿ ಹೊತ್ಕೊಂಬಂದಿ?
ಅಯ್ಯ ನನ್ನ ತಲೆ ನೋಡಿ ಅಂತದೈತಿ ಅಲ್ಲ, ಏನೋ ಹೇಳ್ತಾರಲ್ಲ ಸುದ್ದಿ ಹೇಳಕ್ಕೆ ಬಂದು ಕೇಸಿಂದ್ರ ಹಂಗೆ ಕೂತೀನಿ ನೋಡು. ಅಲ್ಲ ನಿಮ್ಮ ರಾಜಿ ಗಂಡ ಫಾರಿನ್ನಾಗಿರ್ತಾನ ಫಾರಿನ್ನಾಗಿರ್ತಾನ ಅಂತ ಹೇಳ್ಕೇಸಿಂದ್ರ ನಿಮ್ಮ ಅಕ್ಕ ಇದ್ದಕ್ಕೆ ಹೇಳೇ ಹೇಳ್ತಾಳೆ ಹೇಳೇ ಹೇಳ್ತಾಳೆ ಎಲ್ಲಾರ ಮುಂದೆ.
ಪಾರನ್ಯಾಗ ಇರ್ತಾನ ನಿನ್ನ ಹಳೆ?
ಏನವ ನನಗೆ ಆಕಿನ ಗಂಡನ ಸುದ್ದಿ ಗೊತ್ತಿಲ್ಲ. ಆಕೆ ನಮ್ಮ ಜೋಡಿ ಮಾತಾಡಕ್ಕೆಲ್ಲ ಬಿಡಕ್ಕೆಲ್ಲ. ನಮ್ಮ ಅಕ್ಕನು ನಮ್ಗೇನು ಕೇಳಿ ಹೇಳಿ ಮಾಡಿಲ್ಲ ಮದ್ವಿ, ತಾವ್ ತಾವ ಮಾಡ್ಕೊಂಡಾರ, ತಾವ್ ತಾವ ಮಾಡ್ಯಾರ. ಏನ ಪಾರನ್ಯಾಗ ಇರ್ತಾನಂತ ಹೇಳ್ತಾರವ, ಯಾರಿಗೆ ಗೊತ್ತು ಪಾರನ್ಯಾಗ ಏನೋ ಏನು ಪೂರನ್ಯಾಗ ಏನೋ ಯಾರಿಗೆ ಗೊತ್ತವ? ಯಾರು ನೋಡಿ ಬಂದರೈತಿ ಹೇಳ.
ಅದ ಅಂತೀನಿ ಮತ್ತೆ, ಅಲ್ಲೇ ಸುಡುಗಾಡು ಪಾರೇನೆ ಗೊತ್ತಾನ, ಪಾರೇನಿಲ್ಲ ಪುರೇನಿಲ್ಲ. ನಿಮ್ಮ ಅಕ್ಕ ನಿನ್ನ ಮಗಳು ಏನದಂದ್ರ ಊರ್ ಮಂದಿಗೆಲ್ಲ ಚಂದಾಗಿ ಸುಳ್ಳು ಹೇಳಿ ಕೇಸಿಂದ್ರ ಮಂಗ ಮಾಡಕತ್ತಾರ ಮಂಗ. ಯಾ ಪಾರೇನಿಲ್ಲ ಪೂರೇನಿಲ್ಲ, ಇಲ್ಲೇ ಸಂತ್ಯಾಗ ಕೂತ್ಕೇಸಿನ ಕಾಯಿಪಲ್ಯ ಮಾರ್ತಾರ ನೋಡು.
ಹಾಗಾಗಿ ನಾವು ಇದು ಎಂಥದ್ದು ಮಾತಾಡ್ತೀವಿ ಅಲ್ಲ, ಆಕಿ ನೋಡಿದ್ರೆ ನನ್ನ ಗಂಡ ಫಾರಿನ್ಯಾಗನ, ಅದಕ್ಕೆ ಇಲ್ಲಿದ್ದೀನಿ ತೋರ್ ಮನ್ಯಾಗ ಅಂತ ಹೇಳಿ ಊರ್ ಮನೆ ಮುಂದೆಲ್ಲ ಹೇಳ್ಕೊಂಡು ತಿರುಗಾಡ್ತಾಳ. ನೀನು ನೋಡಿದ್ರೆ ಸಂತೆ ಕಾಯಿಪಲ್ಯ ಮಾರ್ತಾನ ಅಂತ ಹೇಳ್ತಿಯಲ್ಲ, ಎಲ್ಲಿಂದ ಎಲ್ಲಿಗೆ? ಅಲ್ಲ ಫಾರಿನಲ್ಲಿ ಕಾಯಿಪಲ್ಯ ಮಾರೋದಲ್ಲಿ ಹಿಂಗ ಹೇಳಿ ಮತ್ತೆ ಮತ್ತೆ ಮೊದ್ಲ ಜಗಳ ಗಂಟಾಳ ನಮ್ಮ ಅಕ್ಕ. ಮತ್ತೆ ಅಟ್ಟ ನೋಡಿ ನೀನು ಉಳ್ಸಂಗ ಇಲ್ಲಕಿ.
ಯವ್ವ, ಇಷ್ಟು ದಿನ ಮಾತಾಡಿದ್ರೆ ಕೇಳ್ತಿದ್ದೆ ನಾನು, ನಾ ಏನು ಈಗ ಕೇಳಂಗಿಲ್ಲ. ನನಗೂ ಎಲ್ಲ ಪಕ್ಕ ಸುದ್ದಿ ಗೊತ್ತಾಗ್ಯದ, ಗೊತ್ತಾಗಿದ್ದಕ್ಕೆ ಬಂದೀನಿ ಇಲ್ಲಿ ನಿನ್ನ ಮುಂದೆ ಹೇಳಕ. ನಿಮ್ಮ ಅಕ್ಕಗೇನು ಬಿಡ್ತೀನಿ ಅಂತ ಮಾಡಿ ಏನು ನೋಡ್ಕೊತಿರು ಇನ್ನ ಹೆಂಗೆ ಮಾಡ್ತೀನಿ ಅಂತ ಹೇಳ್ಕೇಸಿಂದ್ರಕಿನ. ಅಲ್ಲ, ಸುಮ್ ಸುಮ್ಕ ಫಾರಿನಾಗನ ಫಾರಿನಾಗನ ಅಂತ ಹೇಳ್ಕೇಸಿಂದ್ರ ಅವ್ವ ಮಕ್ಕಳು ಸೋಗ್ ಮಾಡ್ಕೋತ ತಿರುಗಾಡ್ತಾರೆ ಊರು ಮಂದಿ ಮುಂದೆಲ್ಲ. ಆ ಸರುಗೇನು ತೊಡೆ ಕಷ್ಟ ಕೊಟ್ಟರ ನೀವು, ನನ್ನ ಗಂಡ ಫಾರಿನಾಗನ ನನ್ನ ಗಂಡ ಫಾರಿನಾಗನ ಅಂತ ಹೇಳಿ ಆ ರಾಜ್ ಇದ್ದಾಕಿ ದಿನಕ್ಕೆ ನೂರು ಸಲ ಹೇಳ್ಕೋತ ಹೇಳ್ಕೋತ ಪಾಪ ಸರು ಜೀವ ತಿಂದು ಜೀರಿಗೆ ಹರಿತಾಳ. ಅಂತಕಿಗೆ ಬಿಡ್ತೀನಿ ಅಂತ ಮಾಡಿರ ನಾನು ನಾ ನೋಡ್ಕೋತಿರಕಿ ಹೆಂಗೆ ಮಾಡ್ತೀನಿ. ಬೇಕಂದ್ರೆ ನಿನಗೆ ನಂಬಿಕೆ ಇಲ್ಲಂದ್ರೆ ನಾಳೆ ಬಾ ನನ್ನ ಜೊತೆ ಸಂತಿಗೆ ತೋರಿಸ್ತೀನಂತ. ಆಕಿನ ಗಂಡ ಎಲ್ಲಿ ಫಾರಿನಾಗನ ಎಂಥ ಕೆಲಸ ಮಾಡ್ತಾನಂತ ಹೇಳಿ ಗೊತ್ತಾಕೈತಿ.
ಅಲ್ಲ ಹುಚ್ಚಿ, ಕರೆ ಹೇಳಕತ್ತಿ ಇಲ್ಲ ಮತ್ತೆ ಮತ್ತೇನ ಅಂತಲ್ಲ, ನೀನು ಮಾತು ಕೇಳಿಸಿಂದ್ರ ನಾ ಬಂದು ಆಮೇಲೆ ಹುಚ್ಚಬಾರಿ ಆಗಬಾರ್ದು, ಅದಕ್ಕೆ ಕೇಳಕತ್ತೀನಿ. ಕರೆನೂ ಕಾಯಿಪಲ್ಯ ಮಾರ್ತಾನ ರಾಜಿ ಗಂಡ?
ಹೂನ ಯವ್ವ, ಕಾಯಿಪಲ್ಯನೇ ಮಾರ್ತಾನಂತ. ಬೇಕಂದ್ರೆ ನಾಳೆ ಹೋಗಮಂತ ತಯಾರಾಗ್ನಿ, ಯಾರಿಗೂ ಹೇಳಬೇಡ. ಮೊದಲು ನಾವು ಸುದ್ದಿ ಪಕ್ಕ ಮಾಡ್ಕೊಳಮಂತ. ನನಗೆ ಸುದ್ದಿ ಪಕ್ಕನ ಐತಿ, ಆದ್ರೂ ಒಂದ್ಸರ್ತಿ ಯಾಕವ ಸುಮ್ಮ ನಾವು ಕಣ್ಣಾರೆ ನೋಡಮ್, ನೋಡ್ಕೇಸಿಂದ್ರ ಆಮೇಲೆ ಮಾತಾಡಮ್. ಯಾಕಂದ್ರೆ ನನ್ನ ಮಗ ಹೇಳ್ದೇವ ಅದು ಬಂದ್ ಕೇಸಿಂದ ಫೋಟೋ ತೋರಿಸ್ದ, ಇವನೇ ಏನು ರಾಜಿ ಗಂಡ ಅಂತ. ಹ್ಞೂ ಅಂತಂದೆ ನಾನು. ಅದಕ್ಕೆ ಯಾಕಲ್ಲ ಫೋಟೋ ತೋರ್ಸಕತ್ತಿ ಅಂದ್ರೆ ಕಾಯಿಪಲ್ಯ ಮಾರಕತ್ತಿದ್ದೇವ, ಇವನಿಗೆಲ್ಲ ನೋಡ್ದಂಗೆ ಆಗಿತ್ತಲ್ಲ ಅದಕ್ಕೆ ಕೇಳ್ದೆ ತಂದಲ್ಲ, ಅವಾಗ ಗೊತ್ತಾಯ್ತು ನನಗೂ. ನಾವು ನಾಳೆ ಒಂದ್ಸಲ ಹೋಗಮಂತ, ಹೋಗಿ ಕೇಸಿಂದ್ರ ನೋಡ್ಕೆ ಪಕ್ಕ ಮಾಡ್ಕೊಳಮ್ ಸುದ್ದಿ.
ಹಂಗಂತಿ ಆತ್ ತಗೋ, ನಾಳೆ ನಾನು ನೀನು ಇಬ್ರು ಹೋಗ ಮತ್ತೆ ಸಂತಿಗೆ ಹೋಗ್ತೇನಂದ್ರೆ ಮೊದ್ಲು ಪಕ್ಕ ಮಾಡ್ಕೊಳಮು. ಅವ ಏನಾರ ಕಾಯಿಪಲ್ಯ ಮಾರವನೇ ಆಗಿದ್ರ ಆಮೇಲೆ ಮಾಡ್ತೀನಿ ನಮ್ಮ ಅಕ್ಕಗ. ನಮ್ಮ ಅಕ್ಕನ ಬೆಂಡೆ ಹತ್ತತೀನಿ, ನಾ ಏನು ಬಿಡಂಗಿಲ್ಲ ಗಿಡಂಗಿಲ್ಲ. ಏನು ದಿಮಾಕ್ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು, ನನ್ನ ಹಳೆ ಫಾರನ್ನಾಗನ ನನ್ನ ಹಳೆ ಫಾರನ್ನಾಗನ ಅಂತ ಹೇಳಿ ಎಷ್ಟು ನಾಟಕ ಮಾಡಿದ್ಲಂದಿ. ಮನ್ಯಾಗ ಗಂಡು ಬಿಟ್ಟಕಿನ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡು ಇಟ್ಟು ಸೋಗ್ ನಡೆಸ್ತಾರ.
ಅತ್ತಿರಿ ಅತ್ತಿರಿ ಎಲ್ಲಿಗೆ ಹೋಗ್ತೀರಿ? ಅದು ಈ ಈಕಿನ ಜೋಡಿ ನಿಂಗ್ ನಿಂಗವ್ ಜೋಡಿ ಎಲ್ಲಿಗೆ ಹೋಗ್ತೀನಿ ಅನ್ನಕತ್ತೀರಿ ನೀವು? ಅಲ್ರಿ ಅತ್ತಿ, ನಿಮ್ಗೆ ಗೊತ್ತೈತಿಲ್ರಿ ನಿಂಗ ಎಂತ ಕಾಳತ್ತಿ ಕೇಸಿಂದ್ರ ಈಕಿನ ಜೋಡಿ ನಿಮ್ಗೆ ಏನಾಯ್ತ್ರಿ ಕೆಲಸ? ಏಯವ್ವ ಲಕ್ಷ್ಮಿ, ನೀ ಏನ ಯವ್ವ ಇಂತಕಿ ಇಂತಕಿ ಏನಕತ್ತಿಯಲ್ಲ? ಅಲ್ಲ, ನಾ ಏನು ಅಂತದ್ ಮಾಡ್ಬಾರ್ದು ಮಾಡೀನಿ? ಏನ ನಿಮ್ಮ ದೊಡ್ಡ ಅತ್ತಿ ಮಾಡ ಬಂದಿದ್ದಕ್ಕೆ ಅಂತ ಹುಡ್ಗನ್ ಜೋಡಿ ಕವಿತಾನ ಮದುವೆ ಮಾಡಕ್ ಹೋಗಿದ್ದೆ ಬಿಡುವ. ನಾ ಏನು ಅಂತ ಮಾಡ ಮಾಡಬಾರ್ದು ಅಪರಾಧ ಮಾಡಿಲ್ಲವ ಯವ್ವ. ನೀ ಏನು ನನಗೆ ದೊಡ್ಡ ಏನು ಹೇಳ್ತಾರಲ್ಲ ಅದು, ಏನ ದೊಡ್ಡ ತಪ್ಪು ಮಾಡಿ ಜೈಲಿಗೆ ಹೋಗಿ ಬಂದವ್ರಂಗೆ ಮಾತಾಡಕತ್ತಿಯಲ್ವ? ಹೇಳ ಶಣವ, ನೀ ಯಾರು ಹೇಳಿ ನಿನ್ ಸೊಸಿಗೆ ಹೆಂಗೆ ಮಾತಾಡ್ತಾಳಲ್ಲ?
ಈಗ ಬಾ ನಿಂಗವ, ನೀ ಮಾಡಿದ್ದ ಅಂತದೈತಿ ನಿನಗ, ನೀ ಮಾಡಿದ್ದು ಸಣ್ಣದ ಅನ್ಸ್ಬೋದು, ಆದ್ರೆ ನನ್ನ ಸೊಸಿಗೆ ಅದು ಸಣ್ಣದಿಲ್ಲ, ಹಂಗ ಮಾತಾಡ್ತಾಳೆ ತಗೋ. ಈಗ ಲಕ್ಷ್ಮಿ ಅದು ಆಗಿತ್ತು ಆಗ್ಯದ, ಈಗ ಆಯ್ತು ಬಿಡು. ಈಗ ನಿಂಗವ ಬೇರೆ ಸುದ್ದಿ ತಂದಾಳ, ಅದ್ರ ಬಗ್ಗೆ ಮಾತಾಡಕತ್ತಿದ್ವಿ ನಾವು.
ಬೇರೆ ಸುದ್ದಿ ರೀ? ಅದಂತ ಸುದ್ದಿ ಅದ್ರಿ? ಏನದ್ರಿ?
ಅದರ ಇವ ಆಕಿ ರಾಜ ಹೇಳಲ್ಲ, ರಾಜಿ ಗಂಡ ಫಾರಿನ್ನಾಗಿರ್ತಾನ ಫಾರಿನ್ನಾಗಿರ್ತಾನ ಅಂತ ಹೇಳಿ ದಿಮಾಕ್ ಮಾಡ್ತಾಳಲ್ಲ ಅವ. ಯಾ ಸುಡ್ಗಾಡ್ ಫಾರಿನ್ನಾಗೂ ಇಲ್ಲ ಎಲ್ಲಿಲ್ಲತ್ತ, ಇಲ್ಲೇ ಬಾಜು ಊರಾಗ ಸಂತ್ಯಾಗ ಕಾಯಿಪಲ್ಯ ಮಾರಕತ್ತಿದ್ನಂತ. ಅದಕ್ಕೆ ನಿಂಗವನ್ ಮಗ ನೋಡ್ಕೊಂಬಂತ ಹೇಳನಂತ ನಿಂಗವ್ಗ. ಅದಕ್ಕೆ ನಾಳೆಗೆ ನಾನು ಆಕೀನು ಹೊಂಟೀವಿ ಸಂತಿಗೆ ಹೋಗ್ಯಾರ ನೋಡ್ಕೊಂಬರ್ತೀವಿ. ಅವ ಕಾಯಿಪಲ್ಯ ಮಾರಕತ್ತಾನ ಏನು ಅಂತ ಹೇಳಿ ಗೊತ್ತಾಗ್ಬೇಕಲ್ಲ ನಮಗ. ಯಾಕಂದ್ರ ಸುಮ್ಮ ಹಂಗ ಹಿಂಗ ಮಾತಾಡಬಾರ್ದು. ಮೊದ್ಲ ಬಜಾರ್ ಹೆಂಗ್ಸ್ರವ್ರು ಒಂದ್ ಜರ ಏನಾರ ತಪ್ಪು ಮಾತಾಡಿದ್ವಿ ಅಂತಂದ್ರೆ ಸಿಗ್ಬಿದ್ವಿ ಅಂದ್ರೆ ಮತ್ತೆ ಈಗ ಆಗಿದ್ದೆಲ್ಲ ಉಲ್ಟಾ ಆಕೈತಿ. ಅದಕ್ಕೆ ಸರಿಗೆ ನೋಡ್ಕೊಂಡು ಮಾಡ್ಕೊಂಡು ಮಾತಾಡ್ಬೇಕಾಕಿ ರಾಜಿಗೆ ನಮ್ಮ ಅಕ್ಕಗ, ಅಂದ್ರೆ ಅವ್ರದ್ದು ಸೊಕ್ಕ ಕೇಳಿಸ್ಲಕತ್ತದ ಅದಕ್ಕೆ.
ಖರೆ ರೀ ಅತ್ತಿ, ಕಾಯಿಪಲ್ಲೆ ಮಾರ್ತಾನಂತ್ರಿ ಅವ ರಾಜಕ್ಕನ ಗಂಡ. ಇವ್ವ ಅಲ್ರಿ, ಕಾಯಿಪಲ್ಲೆ ಮಾರವನೇ ಫಾರಿನ್ಯಾಗ ಅಂತ ಹೇಳ್ತಾಳ. ಮತ್ತೆ ಈಕಿ ಏನಾರ ದೊಡ್ಡ ಕೆಲಸ ಕೆಲಸ ಮಾಡ್ತಿದ್ಲ ಅಂದ್ರೆ ಈಕೆ ನೀವು ಊರಾಗ ಇರ್ತಿದ್ದಿಲ್ಲ ಬಿಡ್ರಿ. ಹ್ಞೂ ಆಯ್ತು ತೋರಿ ಅತ್ತಿ, ಹೋಗಿ ಬರ್ರಿ. ಅದೇನಾರ ಸುದ್ದಿ ಕರೆ ಆಗ್ಬೇಕ್ರಿ, ಅವಾಗ ಐತೆ ಅವ್ರಿಗೆ ಮದ್ವಿನ ಮಾಡ್ತೀನಿ ಅವ್ರದ್ದು. ನಾ ಏನು ಬಿಡಂಗಿಲ್ಲ ಗಿಡಂಗಿಲ್ಲ. ಅಲ್ರಿ, ಥೋಡೆ ಕಷ್ಟ ಕೊಟ್ಟರನು ಸರುಗ ಮ ಸರು ಅಕ್ಕಗ ಮತ್ತು ಮೂರು ಚಿಕ್ಕೋಳಿಗೆ ಗಂಡ ಗಂಡ ಫಾರಿನ್ಯಾಗ ಅಂತ ಹೇಳಿ ಇಲ್ಲಿ ಬಂದು ಕಮ್ಮಗ ಮೇಯ್ದಾರ ಮಾಡ್ತೀನಿ ಅವ್ರಿಗೆ. ಒಂದ ಕರೆ ಆಗ್ಬೇಕಲ್ರಿ, ನೀವು ಕರೆಕ್ಟಾಗಿ ನೋಡ್ಕೊಂಬರ್ರಿ ಅತ್ತಿ. ಹ್ಞೂ ನಯವ, ಅದಕ್ಕೆ ನಿಮ್ಮ ಅತ್ತಿಗೆ ಕರ್ಕೊಂಡು ಹೊಂಟೀನಿ. ಮತ್ತು ನಾ ಒಬ್ಬಕ್ಕೆ ಹೋದಂದ್ರೆ ಸುಳ್ಳು ಅಂತ ಹೇಳಿ ನನಗೆ ಕೆಟ್ಟವ್ರು ಮಾಡಿಬಿಡ್ತಾರವರು. ಅದಕ್ಕೆ ನಿಮ್ಮ ಅತ್ತಿಗೆ ಕರ್ಕೊಂಡು ಹೊಂಟೀನಿ ಈ ಸಲ ಕರೆಕ್ಟಾಗಿ ನೋಡ್ಲಕ್ಕ. ಅಯ್ಯ ಅತ್ತಿ, ಹಂಗಿತ್ತಂದ್ರೆ ನಾನು ಬರ್ತೀನಿ ರೀ ನಿಮ್ಮ ಜೊತೆ. ನಾನು ಬಂದು ಮೊಬೈಲ್ನಾಗ ಫೋಟೋ ತಕ್ಕೊಂಡು ಬರಮಂತ್ರಿ. ಯಾಕಂದ್ರೆ ಸುಮ್ಮ ನಾವು ಬಾಯಿ ಮಾತ್ಲೆ ಹೇಳಿದ್ರೆ ಯಾರು ನಂಬಂಗಿಲ್ರಿ ಇಲ್ಲಿ. ಆಕಿ ರಾಜ ಒಳಲ್ರಿ, ರಾಜ ಒಂದು ಸೊಕ್ಕ ಭಾಳ ಅದ. ಆಕಿನ ಸೊಕ್ಕು ಮುರಿಬೇಕಂದ್ರೆ ನಾವು ಸಾಕ್ಷಿ ಸಮೇತ ತರ್ಬೇಕ್ರಿ. ಅದಕ್ಕೆ ನಾನು ಬರ್ತೀನಿ ರೀ. ಅಯ್ಯ, ಇದು ಅಗ್ದಿ ಚಲೋ ಅದಲ್ಲ ಕೆಲಸ, ಹಂಗ ಮಾಡ್ಕೊಂಡು ತೋರ್ಲ. ಏನಂತ ಶಣವಕ್ಕ, ನೀನು ಸೊಸಿನೂ ಬರ್ಲಾಕ್ ತಗೋ. ಮತ್ತ ಮೊದ್ಲ ನಮ್ಮಿಬ್ರಿಗೂ ಫೋನ್ನಾಗ ಫೋಟೋ ತೆಗಿಲಕ್ ಬರಲ್ಲ ಏನಿಲ್ಲ. ಸುಮ್ಮ ನೀನು ಸೊಸಿ ಕರ್ಕೊಂಡು ಹೋದ್ರ ಫೋಟೋರ ತೆಕ್ಕೋತಾಳ, ಚಲೋ ಆಕೈತಿ. ಆಮೇಲೆ ಎಲ್ಲರಿಗೂ ಮಾರಿ ಮೇಲೆ ಹೊಡ್ದಂಗ ತೋರಿಸ್ಲಕ್ಕಾರ ಬರ್ತೈತಿ ಫೋಟೋ.
ಹ್ಞೂ ಆತ್ ತೋರ್ವಾ, ಹಂಗೂ ಮಾಡೋಣಂತ. ಯಾವಾಗ ನಾಳೆ ಹೋಗೋಣ ಅಂದ್ರೆ ನಾಳೆ ಇರ್ತದಲ್ಲ ಸಂತಿ?
ಅಯ್ಯ, ನಾಳೆ ಇರ್ತೈತಿ. ಮೊನ್ನೆ ಆಯ್ತಾರ ನೋಡೇನಂತ ನನ್ನ ಮಗ. ಈಗ ನಾಳೆ ಬುಧವಾರ ಐತೈತಿ ಸತ್ತಿ. ಎರಡು ದಿನ ಸಂತೆ ಆಕೈತಿ ಊರಾಗ ಹೆಂಗು ಅಲ್ಲೇ ಬರ್ತಾನಂತ. ಜಾಗನು ಹೇಳೇನ, ಎಲ್ಲಿ ಕುಂದಿರ್ತಾನಂತ ಹೇಳೋಣ. ಅದಕ್ಕೆ ಅಲ್ಲೇ ಹೋಗಮಂತ ಸೀದಾ.
ಹ್ಞೂ ಆತ್ ತೋರ್ವಾ, ಹಂಗ ಮಾಡೋಣ ಅಂತಂದ್ರೆ ಗೊತ್ತಿದ್ರೆ ಆಯ್ತು. ಮತ್ತೆ ನಂದು ಒಂದೆರಡು ಸೀರೆ ತಗೊಳವ, ಸೀರೆನೂ ತೊಗೊಳಂಗತೈತಿ, ತೊಗೊಂಡ್ ಕೇಸಿಂದ್ರ ಬರೋಣ ತೋರಿ.
ಆತ್ರಿ ಅತ್ತಿ ಅಂದ್ರೆ ನಾಳೆ ಮುಂಜಾನೆ ಹೋಗೋಣ ತೋರಿ ಅಂದ್ರೆ. ಆತ್ವಾ ಅಂದ್ರೆ ನಾನು ಬರ್ತೀನಿ. ಮತ್ತೆ ಯಾರಿಗೂ ಅನ್ನಕ್ಕೆ ಹೋಗ್ಬೇಡ್ರಿ ವಾಯ್ ಸುತ್ತಿ. ಮತ್ತೆ ಮಂದಿ ಗೊತ್ತಾಯ್ತಂದ್ರ ಮತ್ತೆ ಬೇರೆನೇ ಆಕೇವು ಕತಿಗಳು. ಬೇಡ, ಒಮ್ಮೆ ಸಾಕ್ಷಿ ಸಮೇತ ತಂದೆ ತೋರ್ಸಮಂತವ್ರಿಗೆ. ಅಳಿತನ ಯಾರಿಗೂ ಗೊತ್ತಾಗ್ಬೇಡ ನೋಡು, ನಮ್ಮ ಮೂವರೊಳಗೆ ಇರ್ಲಿದು ಸುದ್ದಿ.
ಅಯ್ಯ ಆತ್ ತಗೋಲ, ನಾ ಯಾರಿಗೆ ಹೇಳ್ತೀನಿ, ನನಗೇನು ಹುಚ್ಚಿಡ್ದನು ಹೇಳಕ. ಆತ್ ತಗೋ, ನೀ ಮತ್ತೆ ಯಾರಿಗಾರ ಹೇಳಂಗಿದ್ದೀದಿ, ನಿನ್ ಬಾಯಾಗ ಮೊದ್ಲ ಮಾತು ನಿಂದ್ರಂಗಿಲ್ಲ ಏನಿಲ್ಲ.
ಅಯ್ಯ ಇಲ್ಲವ, ನಾ ಯಾರಿಗೆ ಹೇಳಂಗಿಲ್ಲ, ನನಗೂ ಗೊತ್ತೈತಿ. ಹ್ಞೂ, ಅವ್ರದ್ದು ದಿಮಾಕ್ ಭಾಳ ಐತಿ. ಅವ್ರ ದಿಮಾಕ್ ಮುರಿಬೇಕು ನನಗೆ. ಅಟ್ಟ ಅಟ್ಟ ಮಾಡಿದ್ರೆ ಅಟ್ಟ ಸಾಕು ನೋಡು ನನಗೆ. ಅವ್ರ ಮೂವರ್ದು ಅವ್ವ ಮಕ್ಕಳದು ಮೂವರ್ದು ಸೊಕ್ಕು ಮುರಿಸೋ ತನಕ ನನ್ನ ಜೀವಕ್ಕತ್ರ ಸಮಾಧಾನ ಇಲ್ಲ ನೋಡ್ಬ. ನೀ ಏನಾರ ಹೇಳು.
ಆತ್ ತಗೋ, ಎಲ್ಲ ಮುರಿತೈತಿ, ನೀ ಏನು ಭಾಳ ವಿಚಾರ ಮಾಡಬೇಡ. ನಡಿ ನಿನ್ನ ಮನೆಗೆ ಹೋಗು, ಹೋಗಿ ಕೇಸಿಂದ್ರ ಏನು ಮಾಡೋದು ಮಾಡ್ಕೋ, ನಾಳೆ ಹೋಗಮಂತ.
ಹತ್ತೋರ್ ಬಾ ಅಂದ್ರೆ ಬರ್ತೀನಿ ಹಾಂ.
ಈ ದಿನಕ್ಕೆ ಈಕಿ ನಿಂಗಿ ಇದ ನೋಡಿ ಫಸ್ಟ್ ಟೈಮ್ ಒಂದು ಕೆಲಸ ಚಲೋ ಕೆಲಸ ಮಾಡ್ಲಕತ್ತಿದ್ದೆ ಅಂದ್ರೆ ಬರೀ ಮಂದಿ ಮನೆ ಹಾಳು ಮಾಡೋ ಕೆಲಸನ ಮಾಡ್ತಿದ್ಲು. ಯಾಕ ಈಗ ದೇವ್ರ ಬುದ್ಧಿ ಕೊಟ್ಟ ಅಂತ ಕಾಣ್ತದ, ಚಲೋ ಕೆಲಸ ಮಾಡಕತ್ತ.
ಅತ್ತಿ, ನಿಮಗೆ ಹಂಗೆ ಅನ್ಸಕತ್ತದನ್ರಿ? ಅಲ್ರಿ, ಆಕಿ ಅಂದರ ಮಂದಿ ಮನೆ ಉದ್ಧಾರ ಮಾಡೋ ಕೆಲಸ ಮಾಡ್ತಾಳನ್ರಿ? ಆಕಿಗೆ ಇವಾಗ ದೊಡ್ಡ ಅತ್ತಿ ಮೇಲೆ ಸಿಟ್ಟೈತ್ರಿ, ಅದಕ್ಕೆ ಅವ್ರ ಮ್ಯಾಲೆ ಸೇಡ್ ತೀರ್ಸ್ಕೋಬೇಕಂತ ಹೇಳಿ ಸರುಗ ಸಹಾಯ ಮಾಡಂತ ಕೆಲಸ ಮಾಡಕತ್ತಲ್ರಿ ಆಕಿ. ಇಲ್ಲಂದ್ರೆ ಅಕ್ಕಿ ಮಾಡ್ತಿದ್ಲೇನ್ರಿ ಅತ್ತಿ?
ಹಾಂ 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 ಹಂಗನು ಇದು ವಿಚಾರ ನನಗೆ ಗೊತ್ತಿದ್ದಿಲ್ಲ ಬಿಡುವ. ಹ್ಞೂ ಎಟ್ಟ ಅಲ್ಲಿ ನೀವು ಓದಕ್ಕಿದ್ದಿಲ್ಲ, ನಿಂಗೆ ಜಲ್ದಿ ಗೊತ್ತಾಕೈತಿ. ಹ್ಞೂ ಅದಕ್ಕೆ ಮಾಡ್ಲಕತ್ತಾಳ ಈಕಿ, ಇಲ್ಲಂದ್ರೆ ಈಕಿ ಮಾಡಕ್ಕೆ ಆಯ್ಕಿ ಹೋಲ್ಬಿಡು. ಏನೇ ಆ ಕಾಲಕ್ಕ ಒಟ್ನ್ಯಾಗ ಆ ರಾಜಂದು ದಿಮಾಕು ಭಾಳ ಆಗೈತಿ, ನಿನ್ನ ಸೊಕ್ಕ ಮುರಿದು ಗಂಡನ ಮನೆಗೆ ಒದ್ದು ಕಳಿಸ್ಬೇಕಾಗೈತಿ. ಅಟ್ಟು ಮಾಡಿದ್ರೆ ಸಾಕಿ.